UAEಯಲ್ಲಿ ಎಲ್ಲ ಕಡೆಯೂ ಝೂ ಮತ್ತು ಸಫಾರಿ ಇರುತ್ತೆ. ಅದರಲ್ಲಿ ಒಂದು ಭಾಗವಾಗಿ ನಾವು ಇವತ್ತು ಬಂದಿರೋದು ಅಲ್ ಐನ್ ಝೂಗೆ. ಅಲ್ ಐನ್ ಝೂ ಅಲ್ಲಿ ಸಫಾರಿನೂ ಇದೆ, ಬಟ್ ನಾವು ಹೋಗಿಲ್ಲ. ಇದಕ್ಕೆ ಟಿಕೆಟ್ ಎಷ್ಟಾಗುತ್ತೆ ಅಂತ ಹೇಳಿದರೆ 31 ಗ್ರಾಮ್ ಅಡಲ್ಟಿಗಾಗುತ್ತೆ. ಬನ್ನಿ ನಾವು ಈ ವಿಡಿಯೋ ಡೀಟೇಲಾಗಿ ನೋಡೋಣ. Welcome to ನಿಮ್ಮ Shailu's vlog. ನಾನು ನಿಮ್ಮ ಶೈಲಜಾ. ಈ ಅಲ್ ಐನ್ ಝೂ ಅಲ್ಲಿ ಎಲ್ಲ ಝೂ ಅಲ್ಲಿ ಇರೋ ಹಾಗೆ ಅನಿಮಲ್ಸ್, ಬರ್ಡ್ಸ್ ಎಲ್ಲ ಇತ್ತು. ಆದರೆ ಅಲೈನಲ್ಲಿ ನಾವು ಹೋಗೋಕ್ಕಿಂತ ಒಂದು ವಾರ ಮುಂಚೆ ಅಷ್ಟೇ ಜೋರಾಗಿ ಮಳೆ ಬಂದಿದ್ದ ಕಾರಣದಿಂದ, ಫ್ಲಡ್ ಇದ್ದಿದ್ದ ಕಾರಣಕ್ಕೆ ತುಂಬ ಅನಿಮಲ್ಸನ್ನು ಡಿಸ್ಪ್ಲೇ ಮಾಡಲಿಲ್ಲ ಅವರು. ಎಲ್ಲ ಝೂ ಅಲ್ಲಿ ಇದ್ದಿದ್ದೆಲ್ಲ ಮೇಂಟೆನೆನ್ಸ್ ಅಂತ ಹೇಳಿಬಿಟ್ಟು ಕ್ಲೋಸ್ ಮಾಡಿದರು. ಹಾಗಾಗಿ ನಮ್ಮಿಂದ ಎಲ್ಲ ಅನಿಮಲ್ಸ್ ನೋಡೋಕ್ಕಾಗಿಲ್ಲ. ಈ ರೀತಿಯ ಆರೆಕ್ಸ್ ಮತ್ತು ಕೆಲವೊಂದು ಕಾಮನ್ ಆಗಿದ್ದಂತಹ ಅನಿಮಲ್ಸನ್ನು ಅಷ್ಟೇ ನಾವು ನೋಡೋಕ್ಕಾಗಿತ್ತು. ಆದರೂ ನಾವು ಹೋಗಿದ್ದ ಸಮಯನೂ ಸರಿಯಾದ ಬಿಸಿಲು, ಒಂದು 12 1 ಗಂಟೆ ಆಗ ಆ ರೀತಿ ರೀಚ್ ಆದ್ವಿ. ನಮ್ಮಿಂದನೂ ನಡೆಯೋಕ್ಕಾಗಲಿಲ್ಲ. ಅನಿಮಲ್ಸು ಅಲ್ಲಿ ದೊಡ್ಡದಾಗಿ ಇರಲಿಲ್ಲ, ಎಲ್ಲ ಕೇವ್ ಒಳಗಿತ್ತು. ನಾವು ಹುಡುಕಿ ಹುಡುಕಿ ನೋಡಬೇಕಾಗಿದ್ದು ಬಂತು. ಸೊ ಇದರಲ್ಲಿ ಒಂದು ಬರ್ಡ್ ಶೋ ಇದೆ. ಆ ಬರ್ಡ್ ಶೋಗೆ ಎಲ್ಲ ರೀತಿಯಾದ ಬರ್ಡ್ಸು ಇಟ್ಟಿದ್ದಾರೆ. ವಾಲ್ಚರ್ ಇಟ್ಟಿದ್ದಾರೆ, ಮತ್ತು ಫ್ಯಾಲ್ಕನ್ ಇದೆ, ಹಾಗೆ ಬಿಳಿ ಕಾಗೆ ಇದೆ. ಡಿಫ್ರೆಂಟಾಗಿ ಅವ್ರದ್ದು ಶೋ ಎಲ್ಲ ಇತ್ತು, ಚೆನ್ನಾಗಿತ್ತು. ಮಕ್ಕಳೆಲ್ಲ ಇದನ್ನು ನೋಡಿ ಎಂಜಾಯ್ ಮಾಡ್ತಾರೆ. ಸೊ ನೀವು ಈ ಅಲ್ ಐನ್ ಝೂ ಪ್ಲ್ಯಾನ್ ಮಾಡ್ತಾ ಇದ್ದೀರಾ ಅಂದರೆ ಸಮ್ಮರಲ್ಲಿ ಮಾತ್ರ ದಯವಿಟ್ಟು ಬರಬೇಡಿ, 3 ಗಂಟೆ ಮೇಲೆ ಬನ್ನಿ. ಇಲ್ಲ ಅಂದರೆ ನಮ್ಮ ಹಾಗೇ ಜಾಸ್ತಿ ಅನಿಮಲ್ಸನ್ನು ನೋಡೋಕ್ಕಾಗಲ್ಲ, ಡಿಸಪಾಯಿಂಟ್ ಆಗ್ತೀರಾ. ಸೊ ಇದನ್ನೇ ನಾನು ಹೇಳಿದಂತಹ ಬರ್ಡ್ ಶೋ ಇದು. ಸೊ ಇದು ತುಂಬ ಚೆನ್ನಾಗಿತ್ತು. ಆಮೇಲೆ ಅದು ನೋಡಿ ಎಷ್ಟು ಚೆನ್ನಾಗಿ ಅವ್ರು ಹೇಳೋವಂಥ ಇನ್ಸ್ಟ್ರಕ್ಷನನ್ನು ಫಾಲೋ ಮಾಡ್ತಾ ಇದೆ ಅಂತ. ಹಾಗೆ ಈ ಬಿಳಿ ಕಾಗೆ ನೋಡಿ, ನಾವು ಟೆಕ್ಸ್ಟ್ ಬುಕ್ಕಲ್ಲಿ ಓದಿರುವಂತಹ ಕಲ್ಲನ್ನು ಹಾಕಿ ನೀರನ್ನು ಹೇಗೆ ಆ ಲೆವೆಲನ್ನು ಇನ್ಕ್ರೀಸ್ ಮಾಡಿ ನೀರು ಕುಡಿಯುತ್ತೆ ಅನ್ನೋದನ್ನು ಇದರಲ್ಲಿ ಡಿಸ್ಪ್ಲೇ ಮಾಡಿದರು. ಹಾಗೆ ತುಂಬ ಚೆನ್ನಾಗಿತ್ತು ಈ ಶೋ, ಬರ್ಡ್ ಶೋನು. ಒಂದು 4, 4:30 ಹಾಗೆ ಈ ಬರ್ಡ್ ಶೋ ಸ್ಟಾರ್ಟ್ ಆಗುತ್ತೆ. ಮತ್ತು ಇನ್ನು ಎಲ್ಲ ಕಾಮನ್ ಆ್ಯನಿಮಲ್ಸ್ ಈ ರೀತಿ ಟರ್ಟಲ್ ಮತ್ತು ಮಂಕಿ, ಆಮೇಲೆ ಬರ್ಡ್ಸ್ಗಳೆಲ್ಲ ನಾವು ಕಾಮನಾಗಿ ನೋಡಿದ್ವಿ. ಅದು ಈ ಸಾಯಂಕಾಲ ಹೊತ್ತಲ್ಲಿ ಸ್ವಲ್ಪ ಎಲ್ಲ ಹೊರಗೆ ಬಂತು. ಬಿಸಿಲಲ್ಲಿ ಯಾವುದೇ ರೀತಿಯಾದ ಅನಿಮಲ್ನು ಜಾಸ್ತಿ ನೋಡೋಕ್ಕಾಗಲಿಲ್ಲ ನಮ್ಮಿಂದ. ಈ ಕ್ಯಾಕ್ಟಸ್ ನೋಡಿ, ಇದು ಎಷ್ಟು ಎತ್ತರಕ್ಕೆ ಬೆಳೆಯುತ್ತೆ ಅಂತ, ಒಂದು 7 ಫೀಟ್ ಅಷ್ಟು ಬೆಳೆಯುತ್ತಂತೆ. ಈ ರೀತಿ ನಾನು ತುಂಬ ನೋಡಿದ್ದೀನಿ. ಈ ಗೊರಿಲ್ಲಾನೇ ಒಂದೇ ಒಂದು ನಮ್ಮಿಂದ ಚೆನ್ನಾಗಿ ನೋಡೋಕ್ಕಾಗಿದ್ದು. ಈ ರೀತಿ ಚೀತಾನು ಲೆಪರ್ಡು ನಾವು ನೋಡಿದ್ವಿ. ಸೊ ಕೆಲವೊಂದು ಅನಿಮಲನ್ನು ಹೈನಾ ಇದೆಲ್ಲ ನಾವು ಚೆನ್ನಾಗಿ ನೋಡೋಕ್ಕಾಗಿತ್ತು. ಇನ್ನು ಕೆಲವೊಂದು ಟೈಗರ್ ಇವೆಲ್ಲ ನಮ್ಮಿಂದ ನೋಡೋಕ್ಕಾಗಲ್ಲ. ಬರ್ಡ್ ಫೀಡಿಗೆ ಸಪ್ರೇಟಾಗಿ ಟಿಕೆಟ್ ಚಾರ್ಜ್ ಮಾಡ್ತಾರೆ. ಓಕೆ ಫ್ರೆಂಡ್ಸ್, ನೀವು ಇದನ್ನು ನೋಡಿ ಎಂಜಾಯ್ ಮಾಡಿರ್ತೀರ. Thank you, bye.